ಓ ಮಲ್ಲಿಗೆ ಸಿನಿಮಾ ಖ್ಯಾತಿಯ ನಟಿ ಚಾರುಲತಾ. 90ರ ದಶಕದಲ್ಲಿ ಪಡ್ಡೆ ಹುಡುಗರ ನಿದ್ದೆ ಕೆಡಿಸಿದ ಚೆಲುವೆ ಈ ನಟಿ. ನಟಿ ಎಲ್ಲಿದ್ದಾರೆ, ಹೇಗಾಗಿದ್ದಾರೆ, ಏನ್ಮಾಡುತ್ತಿದ್ದಾರೆ ಎನ್ನುವ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಮೂಲತಃ ಪಂಜಾಬಿಯಾಗಿದ್ದರೂ ಕನ್ನಡದಲ್ಲಿಯೇ ಅತಿ ಹೆಚ್ಚು ಸಿನಿಮಾ ಮಾಡಿದ್ದಾರೆ. ಕನ್ನಡದ ವಿ. ಮನೋಹರ್ ನಿರ್ದೇಶನದ ಓ ಮಲ್ಲಿಗೆ ಸಿನಿಮಾ ಮೂಲಕ ಚಿತ್ರರಂಗವನ್ನು ಪ್ರವೇಶ ಮಾಡಿದರು. ಆರಂಭದಲ್ಲಿ ಮಾಡ್ಲಿಂಗ್ ಮಾಡ್ತಾ ಇದ್ದರು. ಬಾಲ್ಯದಲ್ಲಿ ಜಾಹೀರಾತಿನಲ್ಲಿ ಅಭಿನಯ ಕೂಡ ಮಾಡಿದ್ದಾರೆ. 1997ರಿಂದ 2000 ಇಸವಿವರೆಗೆ ದಕ್ಷಿಣ ಭಾರತ ಚಿತ್ರರಂಗದ ಬಹುಬೇಡಿಕೆ ನಟಿಯಾಗಿದ್ದರು. ವರ್ಷಕ್ಕೆ ಕನಿಷ್ಠ 6-10 ಸಿನಿಮಾ ಮಾಡುತ್ತಿದ್ದ ಚಾರುಲತಾ ನಂತರ ಸಿನಿಮಾ ಅವಕಾಶಗಳನ್ನು ಕಡಿಮೆ ಮಾಡಿದರು. ಕನ್ನಡ ಚಿತ್ರರಂಗ ಹೊರತಾಗಿ ತೆಲುಗು ಹಾಗೂ ಮಲಯಾಳಂನಲ್ಲಿ ತಮ್ಮ ಎರಡನೇ ಇನ್ನಿಂಗ್ಸ್ ಆರಂಭಿಸಿದರು. ನೀಲಾಂಬರಿ, ಜೋಡಿಹಕ್ಕಿ, ಮದುವೆ, ಜಗತ್ ಕಿಲಾಡಿ, ಪಾಂಡವರು, ಹಬ್ಬದಂತ ಚಿತ್ರಗಳು ಕಾಣಿಸಿಕೊಂಡರು. ದರ್ಶನ್ ಚಕ್ರವರ್ತಿ ಚಿತ್ರ ಆದ್ಮೇಲೆ ಚಾರುಲತಾ ಸಿನಿಮಾದಲ್ಲಿ ಕಾಣಿಸಿಕೊಳ್ಳಲೇ ಇಲ್ಲ. ಚಾರುಲತಾ ಈಗ ದೆಹಲಿಯಲ್ಲಿ ತಾಯಿಯೊಂದಿಗಿದ್ದು ಗಾರ್ಮೆಂಟ್ ಉದ್ಯಮದಲ್ಲಿ ತೊಡಗಿಸಿಕೊಂಡಿದ್ದಾರೆ ಎನ್ನಲಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಆಕ್ಟಿವ್ ಆಗಿರುವ ಅವರು ಕನ್ನಡವನ್ನು ಬಿಡದೆ ಸಣ್ಣ ಪುಟ್ಟ ರೀಲ್ಸ್ಗಳನ್ನು ಮಾಡುತ್ತಾ ಅಭಿಮಾನಿಗಳಿಗೆ ತಮ್ಮ ಇರುವಿಕೆಯನ್ನು ತೋರಿಸುತ್ತಿದ್ದಾರೆ. ಮೇಡಂ, ನೀವು ಎಲ್ಲಿದ್ದೀರಿ, ಸಿನಿಮಾ ಯಾಕೆ ಮಾಡುತ್ತಿಲ್ಲ ಎಂದು ಅಭಿಮಾನಿಗಳು ಪ್ರಶ್ನೆ ಕೇಳುತ್ತಲೇ ಇರುತ್ತಾರೆ. ಆದರೆ ಸ್ಮೈಲಿಗಳ ಮೂಲಕ ನಟಿ ರಿಯಾಕ್ಟ್ ಮಾಡುತ್ತಾರೆ. ಮದುವೆ ಕುರಿತಾದ ಯಾವುದೇ ಅಸಲಿ ಮಾಹಿತಿ ಲಭ್ಯವಿಲ್ಲ. ಈ ನಟಿ ಮತ್ತೆ ಸಿನಿಮಾ ರಂಗಕ್ಕೆ ಕಮ್ಬ್ಯಾಕ್ ಮಾಡುತ್ತಾರಾ ಕಾದು ನೋಡಬೇಕು. ಕೆಲ ನಟಿಯರು ತಮ್ಮ ಜೀವನದಲ್ಲಿ ಅನುಭವಿಸಿದ ಕಹಿ ಘಟನೆಗಳನ್ನು ಮಾಧ್ಯಮಗಳು ಮುಂದೆ ಬಿಚ್ಚಿಟ್ಟ ಸಾಕಷ್ಟು ಉದಾಹರಣೆಗಳಿವೆ. ಈ ಪುರುಷ ಪ್ರಧಾನ ಸಮಾಜದಲ್ಲಿ ಮುಜುಗರ ಪಡುವಂತಹ ಸನ್ನಿವೇಶಕ್ಕೆ ಒಳಗಾಗಿ ಮಾನಸಿಕ ವೇದನೆ ಅನುಭವಿಸಿದ ನಟಿಯರಲ್ಲಿ ಬಾಲಿವುಡ್ ಬ್ಯೂಟಿ ವಿದ್ಯಾ ಬಾಲನ್ ಕೂಡ ಒಬ್ಬರಾಗಿದ್ದಾರೆ. ಅಷ್ಟಕ್ಕೂ ವಿದ್ಯಾ ಬಾಲನ್ ಅನುಭವಿಸಿದ ಕರಾಳ ಘಟನೆಯಾದರೂ ಏನು ಅಂತೀರಾ? ಬಾಲಿವುಡ್ ನಟಿ ನೇಹಾ ಧೂಪಿಯಾ ನಡೆಸಿಕೊಡುತ್ತಿದ್ದ ಪಾಡ್ಕಾಸ್ಟ್ ನೋ ಫಿಲ್ಟರ್ ನೇಹಾ ತುಂಬಾ ಫೇಮಸ್ ಆಗಿತ್ತು. ಈ ಶೋನಲ್ಲಿ ಭಾಗವಹಿಸಿದವರು ಯಾವುದೇ ಫಿಲ್ಟರ್ ಇಲ್ಲದೆ ಮುಕ್ತವಾಗಿ ಮಾತನಾಡುತ್ತಿದ್ದರು. ಇದೇ ಕಾರ್ಯಕ್ರಮಕ್ಕೆ ಹಿಂದೊಮ್ಮೆ ವಿದ್ಯಾ ಬಾಲನ್ ಭಾಗವಹಿಸಿದ್ದರು. ಈ ವೇಳೆ ಅವರು ತಮ್ಮ ಜೀವನದಲ್ಲಿ ಅನುಭವಿಸಿದ ಕಹಿ ಘಟನೆಯನ್ನು ಬಹಿರಂಗಪಡಿಸಿದ್ದರು. ಅದಕ್ಕೆ ಸಂಬಂಧಿಸಿದ ವಿಡಿಯೋ ತುಣುಕು ಇದೀಗ ಮತ್ತೊಮ್ಮೆ ವೈರಲ್ ಆಗುತ್ತಿದೆ. ನಾನು ಕಾಲೇಜಿಗೆ ಹೋಗುತ್ತಿದ್ದ ಸಮಯದಲ್ಲಿ ನಡೆದ ಘಟನೆ ಇದು. ನಾನು ನಿತ್ಯವೂ ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದೆ. ನನ್ನ ಜೊತೆ ಮೂವರು ಫ್ರೆಂಡ್ಸ್ ಇದ್ದರು.
ನಾವೆಲ್ಲರೂ ಮಹಿಳಾ ಕಂಪಾರ್ಟ್ಮೆಂಟ್ನಲ್ಲಿದ್ದೆವು. ಕುಳಿತು ಮಾತನಾಡುತ್ತಿದ್ದ ಸಂದರ್ಭದಲ್ಲಿ ದಿಢೀರನೆ ಒಬ್ಬ ಯುವಕ ಬಂದು ನಮ್ಮ ಎದುರಿಗೆ ಕುಳಿತನು. ಇದು ಮಹಿಳಾ ಬೋಗಿ ಎಂದು ಹೇಳಿದರೂ ಕೇಳಲಿಲ್ಲ, ಸುಮ್ಮನೆ ಕುಳಿತಿದ್ದನು. ಮುಂದಿನ ನಿಲ್ದಾಣದಲ್ಲಿ ಇಳಿದುಕೊಳ್ಳಬಹುದು ಎಂದು ಭಾವಿಸಿದೆವು. ಆದರೆ ಇಳಿಯಲಿಲ್ಲ. ಆತನಿಂದ ತುಂಬಾ ಹಿಂಸೆಯನ್ನು ಅನುಭವಿಸಬೇಕಾಯಿತು. ಆತನನ್ನೇ ನೋಡುತ್ತಿದ್ದೆವು. ಒಂದು ಕಡೆ ಭಯವೂ ಇತ್ತು. ಏನೋ ಕೆಟ್ಟದಾಗಿ ನಡೆಯಲಿದೆ ಅನಿಸುತ್ತಿತ್ತು. ನೋಡು ನೋಡುತ್ತಿದ್ದಂತೆ ಆತ ನಮ್ಮ ಕಣ್ಣೆದುರಲ್ಲೇ ತನ್ನ ಬಟ್ಟೆಗಳನ್ನು ಕಳಚಿ ಹಸ್ತಮೈಥುನ ಮಾಡಿಕೊಳ್ಳಲು ಆರಂಭಿಸಿದ. ಆ ಕ್ಷಣ ಏನು ಮಾಡುವುದು ಎಂದು ತೋರಲಿಲ್ಲ. ನನ್ನ ಕೈನಲ್ಲಿ ಬರೆಯುವ ಪ್ಯಾಡ್ ಇತ್ತು. ಬಳಿಕ ಧೈರ್ಯ ಮಾಡಿ ಆತನ ಬಳಿ ಹೋಗಿ ಪ್ಯಾಡ್ನಿಂದ ಬಡಿದು ರೈಲಿನಿಂದ ಹೊರಗಾಕಿದೆವು ಎಂದು ವಿದ್ಯಾ ಬಾಲನ್ ಕಹಿ ಘಟನೆಯನ್ನು ನೆನಪಿಸಿಕೊಂಡರು. ಸಾರ್ವಜನಿಕವಾಗಿ ಅಸಹ್ಯಕರ ಚಟುವಟಿಕೆಯಲ್ಲಿ ತೊಡಗಿದ್ದ ವ್ಯಕ್ತಿಗೆ ವಿದ್ಯಾ ಬಾಲನ್ ಪ್ರತಿಕ್ರಿಯಿಸಿದ ಎಲ್ಲರ ಮೆಚ್ಚುಗೆ ಪಾತ್ರವಾಯಿತು. ಹೆಣ್ಣು ಹೆದರದೆ ಪರಿಸ್ಥಿತಿಗಳನ್ನು ಎದುರಿಸಬೇಕು ಸಂದೇಶವನ್ನು ಸಹ ವಿದ್ಯಾ ಅವರು ಸಂದರ್ಶನದ ಮೂಲಕ ರವಾನಿಸಿದರು. ಕೆಲ ನಟಿಯರು ತಮ್ಮ ಜೀವನದಲ್ಲಿ ಅನುಭವಿಸಿದ ಕಹಿ ಜೀವನದಲ್ಲಿ ಒಮ್ಮೆಯಾದರೂ ತನ್ನಿಷ್ಟದ ಕಲಾವಿದರ ಜೊತೆ ನಟಿಸಬೇಕೆಂದು ಕೆಲ ನಟನಟಿಯರು ಅನೇಕ ಸಂದರ್ಭಗಳಲ್ಲಿ ಹೇಳಿರುವುದನ್ನು ನಾವು ಕೇಳಿರುತ್ತೇವೆ. ನೆಚ್ಚಿನ ನಟನಟಿಯರ ಜೊತೆ ತೆರೆ ಹಂಚಿಕೊಳ್ಳುವ ಕನಸು ಕಾಣುವುದರಲ್ಲಿ ತಪ್ಪೇನೂ ಇಲ್ಲ. ಅದೇ ರೀತಿ ಓರ್ವ ನಟ ಲೇಡಿ ಸೂಪರ್ ಸ್ಟಾರ್ ಎಂದೇ ಖ್ಯಾತಿಯಾಗಿರುವ ನಯನತಾರ ಜೊತೆ ನಟಿಸಲು ಬಯಸಿದ್ದರು. ತನ್ನೊಂದಿಗೆ ನಟಿಸಲು ಒಪ್ಪುವುದಾದರೆ ಡಬಲ್ ಸಂಭಾವನೆ ನೀಡುವುದಾಗಿಯೂ ಹೇಳಿದ್ದರು. ಆದರೆ ನಯನತಾರ ಮಾತ್ರ 100 ಕೋಟಿ ರು ಕೊಟ್ಟರೂ ಆ ನಟನೊಂದಿಗೆ ನಟಿಸುವುದಿಲ್ಲ ಎಂದು ಮುಖಕ್ಕೆ ಹೊಡೆದಂತೆ ಹೇಳಿದ್ದರಂತೆ. ಹಾಗಾದರೆ ಆ ನಟ ಯಾರು, ಆ ಸಿನಿಮಾ ಯಾವುದು ಎಂಬ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. ಶಾರುಖ್ ಖಾನ್ ಅಭಿನಯದ ಜವಾನ್ ಸಿನಿಮಾದಲ್ಲಿ ನಟಿಸಿದ ಬಳಿಕ ನಯನತಾರ ಪಂಚಭಾಷಾ ತಾರೆಯಾಗಿ ಹೊರಹೊಮ್ಮಿದ್ದಾರೆ. ಅಲ್ಲದೆ ದಕ್ಷಿಣ ಭಾರತ ಸಿನಿರಂಗದಲ್ಲೇ ಅತ್ಯಧಿಕ ಸಂಭಾವನೆ ಪಡೆಯುವ ಸ್ಟಾರ್ ನಟಿಯಾಗಿದ್ದಾರೆ. ಮೂಲಗಳ ಪ್ರಕಾರ ನಯನತಾರ ಸಂಭಾವನೆ 10 ಕೋಟಿಯಿಂದ 15 ಕೋಟಿ ರು ವರೆಗೂ ಇದೆ ಎಂದು ಹೇಳಲಾಗಿದೆ. ಆದರೆ ಈ ಹೀರೋ ನಯನತಾರಾಗೆ ಡಬಲ್ ಸಂಭಾವನೆ ಕೊಡಲು ರೆಡಿಯಾಗಿದ್ದರು. ಆದರೂ ಆ ಚಿತ್ರವನ್ನು ನಯನ ನಿರಾಕರಿಸಿದರು. ಆ ನಟ ಯಾರು ಎಂದು ಯೋಚಿಸುತ್ತಿದ್ದೀರಾ? ಬೇರೆ ಯಾರೂ ಅಲ್ಲ, ತಮಿಳುನಾಡಿನ ಅತಿದೊಡ್ಡ ಉದ್ಯಮಿ ಹಾಗೂ ನಟ ಸರವಣನ್. ಇವರು ಲೆಜೆಂಡ್ ಸರವಣನ್ ಎಂದೇ ಖ್ಯಾತರಾಗಿದ್ದಾರೆ. 2022ರಲ್ಲಿ ತೆರೆಕಂಡ the legend cinema ಮೂಲಕ ಚಿತ್ರರಂಗಕ್ಕೆ ಕಾಲಿಟ್ಟರು. ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡದೆ ಫ್ಲಾಪ್ ಆಯಿತು. The legend ಸಿನಿಮಾಗೆ ನಯನತಾರಾರನ್ನು ಹೀರೋಯಿನ್ ಆಗಿ ಕರೆತರಬೇಕೆಂದು ಮಾತುಕತೆ ನಡೆದಿತ್ತು.
ಭಾರೀ ಮೊತ್ತದ ಸಂಭಾವನೆ ಕೊಡಲು ಸರವಣನ್ ಕೂಡ ರೆಡಿಯಾಗಿದ್ದರು. ಅದೇನೇ ಆಗಲಿ, ಈ ಸಿನಿಮಾಗೆ ನಯನತಾರ ಅವರೇ ನಾಯಕಿಯಾಗಬೇಕೆಂದು ಬಯಸಿದ್ದರು. ಆದರೆ 100 ಕೋಟಿ ರೂಪಾಯಿ ಕೊಟ್ಟರೂ ನಿಮ್ಮ ಜೊತೆ ನಟಿಸುವುದಿಲ್ಲ ಎಂದು ನಯನತಾರ ಮುಖಕ್ಕೆ ಹೊಡೆದಂತೆ ಸರವಣನ್ಗೆ ಹೇಳಿದರಂತೆ. ಆ ಸಮಯದಲ್ಲಿ ಐಷಾರಾಮಿ ರೋಲ್ಸ್ ರಾಯ್ ಕಾರು ನಿತ್ಯವೂ ನಯನತಾರ ಮನೆಗೆ ಹೋಗುತ್ತಿತ್ತು. ಆ ಕಾರು ಸರವಣನ್ ಅವರಿಗೆ ಸೇರಿದ್ದಾಗಿತ್ತು. ನಯನತಾರ ಮನವೊಲಿಸಲು ಅನೇಕ ಬಾರಿ ಅವರ ಮನೆಗೆ ಸರವಣನ್ ಹೋಗಿದ್ದರು ಎನ್ನಲಾಗಿದೆ. ಎಷ್ಟು ಬಾರಿ ಮನವೊಲಿಸಲು ಪ್ರಯತ್ನಿಸಿದರು ಎಂಬುದು ತಿಳಿದಿಲ್ಲ. ಆದರೆ ನಯನತಾರ ಮಾತ್ರ ಯಾವುದಕ್ಕೂ ಒಪ್ಪಲಿಲ್ಲ ಎಂದು ಹೇಳಲಾಗಿದೆ. ಕೊನೆಗೆ ಬೇರೆ ದಾರಿ ಕಾಣದೆ the legend ಚಿತ್ರಕ್ಕೆ ಬಾಲಿವುಡ್ ಬ್ಯೂಟಿ ಊರ್ವಶಿ ರೌಟೇಲಾರನ್ನು ನಾಯಕಿಯಾಗಿ ಆಯ್ಕೆ ಮಾಡಲಾಯಿತು.